Vijayanagara ಸಾಮ್ರಾಜ್ಯದ ಗತವೈಭವ ಸಾರುವ ಐತಿಹಾಸಿಕ ಹಂಪಿ ಉತ್ಸವ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ರಾಜರ ಕಾಲಕ್ಕೆ ಹೋದಂತಹ ಅನುಭವ ಜನರನ್ನ ಮಂತ್ರಮುಗ್ಧಗೊಳಿಸಿದೆ. ಇನ್ನು ಉತ್ಸವದ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರುವ ಹೆಲಿಕಾಪ್ಟರ್ ರೈಡ್ಗೆ ಶಾಲಾ ಮಕ್ಕಳು ಫುಲ್ ಖುಷಿಯಾಗಿದ್ದಾರೆ. ಹೂವುಗಳಲ್ಲೇ ಅರಳಿದ ಕೃಷ್ಣದೇವರಾಯ, ಹೂವಿನಲ್ಲೇ ವಿಜಯನಗರ ಸಾಮ್ರಾಜ್ಯದ ಗತವೈಭವ, ಮತ್ತದೇ ರಾಜರ ಕಾಲಕ್ಕೆ ಹೋದಂತಹ ಅನುಭವ. ಎರಡನೇ ದಿನದ ಹಂಪಿ ಉತ್ಸವ ಜನರನ್ನ ಮಂತ್ರಮುಗ್ಧಗೊಳಿಸಿದೆ. ಹಂಪಿ ಬೈ ಸ್ಕೈ ಶಾಲಾ ಮಕ್ಕಳಿಗೆ ಸಚಿವರಿಂದ ಸರ್ಪ್ರೈಸ್. ಅರವತ್ತು ವಿದ್ಯಾರ್ಥಿಗಳಿಗೆ ಉಚಿತ ಹೆಲಿಕಾಪ್ಟರ್ ಹಾರಾಟ ಭಾಗ್ಯ. ಹಂಪಿ ಉತ್ಸವದ ಅಂಗವಾಗಿ ಹೆಲಿಕಾಪ್ಟರ್ ರೈಡ್ ಆಯೋಜಿಸಲಾಗಿದೆ. ಅರ್ಧ ಗಂಟೆ ಹಂಪಿ ವೀಕ್ಷಣೆ ಮಾಡಲು ಮೂರು ಸಾವಿರದ ಐನೂರು ರೂಪಾಯಿ ದರ ಇದೆ. ಇಷ್ಟು ಹಣ ಕೊಟ್ಟು ಹೋಗಲಾಗದ ಸರ್ಕಾರಿ ಶಾಲಾ ಮಕ್ಕಳು ಹೆಲಿಕಾಪ್ಟರ್ ಹತ್ತಿ ಇಳಿಯೋರನ್ನೇ ನೋಡ್ತಾ ನಿಂತಿದ್ರು. ಇದೇ ವೇಳೆ ಸ್ಥಳಕ್ಕೆ ಬಂದ ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಮಕ್ಕಳಿಗೆ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಮಕ್ಕಳ ಮನಸ್ಸಿನ ಮಾತು ಅರಿತ ಸಚಿವರು ಮಕ್ಕಳ ಕನಸಿಗೆ ರೆಕ್ಕೆ ಕಟ್ಟಿದ್ದಾರೆ. ಅರವತ್ತಕ್ಕೂ ಹೆಚ್ಚು ಶಾಲಾ ಮಕ್ಕಳಿಗೆ ಉಚಿತವಾಗಿ ಹೆಲಿಕಾಪ್ಟರ್ನಲ್ಲಿ ರೌಂಡ್ಸ್ ಹಾಕಿಸಿದ್ದಾರೆ. ಇನ್ನು ಜಟ್ಟಿಗಳ ಕುಸ್ತಿ ನೆರೆದವರ ಗಮನ ಸೆಳೆಯಿತು. ಕುಸ್ತಿ ಅಖಾಡದಲ್ಲಿ ಜಗಜಟ್ಟಿಗಳ ಹೋರಾಟ ನೆರೆದವರ ಮೈ ಜುಮ್ಮೆನಿಸುವಂತಿತ್ತು. ಇದರ ಮಧ್ಯೆ ಬಾನಂಗಳದಲ್ಲಿ ಗಾಳಿಪಟ ಚಿತ್ತಾರವು ಅತ್ಯಾಕರ್ಷಕವಾಗಿತ್ತು. ಇನ್ನು ಉತ್ಸವಕ್ಕೆ ಆಗಮಿಸುತ್ತಿದ್ದ Bigg Boss winner Gilli, Kavya ಸೇರಿ ಹಲವು ನಟ ನಟಿಯರು ಟ್ರಾಫಿಕ್ನಲ್ಲಿ ಸಿಲುಕಿ ಪರದಾಡಿದ್ರು. ಕಡ್ಡಿರಾಂಪುರದಿಂದ ಉತ್ಸವದ ಮುಖ್ಯ ವೇದಿಕೆ ತನಕ ಒಂದು ಕಿಲೋಮೀಟರ್ ವರೆಗೂ ಫುಲ್ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಹೀಗಾಗಿ ಗಿಲ್ಲಿ ಕೂಡ ಪರದಾಡಬೇಕಾಯಿತು. Vinayak Badigera, T V nine, Vijayanagara.